Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ತುಂಬ ದಿನಗಳೇ ಆದಮೇಲೆ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಫ್ರೆಂಡ್, ದಿನಗಳ ಮಟ್ಟಿಗೆ ಯೂಟ್ಯೂಬಿಂದ ಕೂಡ ಸ್ವಲ್ಪ ಬ್ರೇಕ್ನ ಕೂಡ ತಗೊಂಡೆ. ಯಾಕಂದರೆ ರೆಗ್ಯುಲರ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಮಕ್ಕಳಿರೋದ್ರಿಂದ ಮನೆ ಕೆಲಸ ಮತ್ತು ಮಕ್ಕಳನ್ನ ನೋಡ್ಕೊಳೋದು ತುಂಬಾ, ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗೋಗಿದೆ. ಯಾಕಂದರೆ ಸೈಲೆಂಟ್ ಆಗಿರೋ ಮಕ್ಕಳನ್ನಾದರೂ ನೋಡಿಕೊಂಡು ಹಿಂಗೋ ಮ್ಯಾನೇಜ್ ಮಾಡ್ಬೋದು. ಬಟ್ ಇಬ್ಬರು ಕೂಡ ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರನ್ನ ಕೂಡ ನೋಡಿಕೊಂಡು ಅವ್ರಿಗೆ ಟೈಮ್ ಟೈಮು ಫುಡ್ ಆಗಿರ್ಬೋದು, ಅವ್ರ ನೀಡ್ಸ್ ಏನು ಇದೆಯೋ ಅದನ್ನೆಲ್ಲ ಫುಲ್ಫಿಲ್ ಮಾಡಬೇಕು ಈ ಟೈಮಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ದಿನಗಳ ಮಟ್ಟಿಗೆ ಬೇಡ ಅಂತ ಡಿಸೈಡ್ ಆಗಿ ಸುಮ್ಮನೆ ಆಗಿದ್ದೆ. ಯೂಟ್ಯೂಬ್ ಯಾವತ್ತಿದ್ರೂ ಮಾಡ್ಕೋಬೋದು, ಬಟ್ ಇವಾಗಿನ ಟೈಮಲ್ಲಿ ಅವ್ರಿಗೆ ಟೈಮ್ನ ಕೂಡ ಕೊಡಬೇಕಾಗುತ್ತೆ. ಅವ್ರಿಗೆ ಏನು ಬೇಕು ಬೇಡ ಎಲ್ಲನೂ ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಡಿಸೈಡ್ ಮಾಡಿ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿಕೊಂಡಿದ್ದೆ. ಫ್ರೆಂಡ್ಸ್, ಇವತ್ತು ಭಾನುವಾರ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 2 ಗಂಟೆ ಆಗಿದೆ. ನನ್ನ ಮಕ್ಕಳು ಇಬ್ಬರು ಕೂಡ ಮಲಗಿದ್ದಾರೆ. ಸ್ನಾನ ಎಲ್ಲ ಮಾಡಿಸಿ ಊಟ ಮಾಡಿಸಿ ಮಲಗಿಸಿದೆ. ನೋಡೋಣ ಈ ಲಾಗ್ ಹೇಗೆ ಹೋಗುತ್ತೆ ಅಂತ ಹೇಳಿಬಿಟ್ಟು ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಇವಾಗ ವರಲಕ್ಷ್ಮಿ ಹಬ್ಬ ಬೇರೆ ಹತ್ತಿರ ಬರ್ತೈತೆ, ಅದಕ್ಕೋಸ್ಕರ ಎಲ್ಲನೂ ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗ್ರಾಸರಿ ಎಲ್ಲ ಬೇಕಾಗಿತ್ತು, ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಬಂದ್ವಿ. ಯಾಕಂದರೆ ಭಾನುವಾರ ಒಂದಿನ ರಜೆ ಇರೋದ್ರಿಂದ ನಮ್ಮ ಹಸ್ಬೆಂಡ್ಗೆ ಏನೇ ಕೆಲಸ ಆಗಲಿ ಅವತ್ತಿನ ದಿನವೇ ಮುಗಿಸ್ಕೊಳ್ತೀನಿ. ನೋಡ್ಬೋದು, ಮಾರ್ಟಿಂದ ಬಂದು ಐಟಮ್ ಎಲ್ಲ ತಗೊಂಡು ಬಂದು ಇಟ್ಟು ಮತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನೋಡ್ಬೋದು ಎಷ್ಟೊಂದು ಸಾಮಾನುಗಳಿದೆ ಅಂತ ಹೇಳಿಬಿಟ್ಟು ಎಲ್ಲ ತೊಳೆದು ಬಿಸಿಲಿಗೆ ಒಣಗೋದಕ್ಕೆ ಇಟ್ಟಿದ್ದೆ. ಮತ್ತು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಗೂಡೆಲ್ಲ ಬಿಡಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ನೋಡ್ಬೋದು ಎಲ್ಲನೂ ಗೂಡು ಎಲ್ಲ ಬಿಡಿಸ್ಕೋತಾ ಇದ್ದೆ. ಹಬ್ಬ ಬಂತು ಅಂದರೆ ಸಾಕು ಹೆಣ್ಮಕ್ಳಿಗೆ ಎಲ್ಲನೂ ಕ್ಲೀನಿಂಗು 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 ಅಂತ ಹೇಳಿಬಿಟ್ಟು ಮಾಡ್ತಾನೆ ಇರ್ತಾರೆ. ಮಕ್ಕಳಿರೋದ್ರಿಂದ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರಿಜ್ದು ಎಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ತೊಳೆದು ಕೂಡ ಇಟ್ಟಿದ್ದೆ ಒಣಗೋದಕ್ಕೆ ಅಂತ ಹೇಳಿಬಿಟ್ಟು. ಮಕ್ಕಳಿರೋದ್ರಿಂದ ಅವರನ್ನು ನೋಡಿಕೊಂಡು ಮತ್ತೆ ಕೆಲಸನೂ ಮಾಡ್ಕೊಳೋದಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಹೇಳ್ಬೋದು. ನೋಡ್ಬೋದು ನಮ್ಮ ಹಸ್ಬೆಂಡು ಎಲ್ಲನೂ ಗೋಡೆಗಳೆಲ್ಲನೂ ಒರೆಸಿ ಕೊಡ್ತಾಯಿದ್ರು.
ಅವರು ಫ್ರೀ ಟೈಮ್ ಸಿಕ್ಕಿದಾಗೆಲ್ಲನೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನೋಡ್ಬೋದು, ದೇವ್ರ ಮನೆ ಮೇಲೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಹತ್ತಿದ್ರು. ಆವಾಗ ನನ್ನ ಮಗ ಮತ್ತು ಮಗಳು ಇಬ್ಬರೂ ಕೂಡ ಹತ್ತಿದ್ರು ಹಠ ಮಾಡಿ. ಮತ್ತು ಇವಾಗ ರೂಮ್ಸ್ ಎಲ್ಲನೂ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಬೆಡ್ಡೆಲ್ಲನೂ ಬಿಸಿಲಿಗೆ ಹಾಕಿದ್ವಿ. ಮತ್ತು ಸೋಮವಾರ ಆಗಿರೋದ್ರಿಂದ ಭಾನುವಾರನೇ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಇದು ಸೋಮವಾರದ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಭಾನುವಾರ ಎಲ್ಲನೂ ತೊಳೆದು ಒಣಗೋದಕ್ಕೆ ಇಟ್ಟಿದ್ದೆ. ಮತ್ತು ಸೋಮವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಮತ್ತು ಇವಾಗ ಎಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಹಬ್ಬಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಕ್ಲೀನಿಂಗ್, ಅಥವಾ ಇನ್ನೂ ಸ್ಟಾರ್ಟ್ ಮಾಡ್ದಿಲ್ಲ ಅನ್ನೋರು ಕೂಡ ಕಮೆಂಟ್ನ ಮಾಡಿ, ಯಾರ್ಯಾರು ಸ್ಟಾರ್ಟ್ ಮಾಡಿದ್ದೀರಾ ಇಲ್ಲ ಅಂತ ಹೇಳಿಬಿಟ್ಟು. ನಾನಂತೂ 1 ಮಂತಿಂದನೇ ಸ್ವಲ್ಪ ಸ್ವಲ್ಪ ಒಂದೊಂದೇ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡು ಬಂದಿದ್ದೀನಿ. ಯಾಕಂದರೆ ಒಂದೇ ಸಲ ಕಷ್ಟ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಮತ್ತು ಕಿಚನ್ಗೆ ಅಂತ ಹೇಳಿಬಿಟ್ಟು ಹೊಸ ರ್ಯಾಕ್ನ ಕೂಡ, ಪ್ಲೇಟ್ ಸ್ಟ್ಯಾಂಡ್ನ ಕೂಡ ತಗೊಂಡೆ. ಲಕ್ಷ್ಮಿಗೆ ಉಡ್ಸೋಕೆ ಸೀರೆ ಕೂಡ ತಗೊಬೇಕು. ಅದಕ್ಕೋಸ್ಕರ ಎಲ್ಲನೂ ಫುಲ್ಲು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಫಸ್ಟು, ಆಮೇಲೆ ಶಾಪಿಂಗ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿ 1 ಮಂತಿಂದ ಒಂದೊಂದೇ ಕ್ಲೀನಿಂಗ್ ಕೆಲಸ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಸಂಜೆ ಆಗಿತ್ತು. ಆಮೇಲೆ ಫುಲ್ಲು ಎಲ್ಲ ಸ್ಕ್ರೀನ್ ಎಲ್ಲನೂ ಕರ್ಟನ್ಸ್ ಎಲ್ಲನೂ ಕೈಯಲ್ಲೇ ವಾಶ್ ಮಾಡ್ತೀನಿ. ಯಾಕಂದರೆ ಒಂದೊಂದು ಸಾರಿ ರಿಂಗ್ಸ್ ಎಲ್ಲನೂ ಬ್ರೇಕ್ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಕರ್ಟನ್ಸ್ ಎಲ್ಲನೂ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಅತ್ತೆ ಅಂತೂ ತುಂಬಾ ಸಾಮಾನೆಲ್ಲನೂ ತೆಗೆದಿಟ್ಬಿಟ್ಟಿದ್ದಾರೆ. ಎಲ್ಲ ಹೊಸ ಹೊಸ ಸಾಮಾನುಗಳೇ, ಅದನ್ನು ಯೂಸ್ ಕೂಡ ಮಾಡೇ ಇಲ್ಲ. ಆದರೂ ಕೂಡ ಅವೆಲ್ಲನೂ ವಾಶ್ ಮಾಡಿ ಕೂಡ ಬಿಸಿಲಿಗೆ ಒಣಗೋದಕ್ಕೆ ಇಟ್ವಿ. 1 ಮಂತಿಂದ ಸ್ಟಾರ್ಟ್ ಮಾಡಿದ್ದು ಇನ್ನೂ ಕೂಡ ತೀರಿಲ್ಲ ಅಂತಲೇ ಹೇಳ್ಬೋದು ನಮ್ಮ ಮನೇಲಿ. ಒಂದು ಕಡೆ ಟೀನ ಕೂಡ ಇಟ್ಟು ಇನ್ನೊಂದು ಕಡೆ ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೆ. ಮತ್ತು ಸಂಜೆ 6 ಗಂಟೆ ಹಾಗೆ ಹೋಯಿತು. ಮತ್ತು ಆವಾಗ ಮನೇಲಿ ದೀಪನ ಹಚ್ಚಿ ಮತ್ತು ಪೂಜೆ ಕೂಡ ಮುಗಿಸ್ಕೊಂಡೆ. ಇವಾಗ ಹಗಲು ಜಾಸ್ತಿ, ನೈಟ್ ರಾತ್ರಿ ಹೊತ್ತು ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಬೇಗನೆ ಬೆಳಕಾಗೋಗುತ್ತೆ ಬೆಳಗ್ಗೆ ಟೈಮು. ನೋಡ್ಬೋದು, ರಂಗೋಲಿ ಕೂಡ ಈ ಥರ ಹಾಕ್ಕೊಂಡಿದ್ದೆ ಇವತ್ತು. ನಮ್ಮತ್ತೆ ಅಕ್ಕಿ ಆಯ್ತಾಯಿದ್ರು, ನನ್ನ ಮಗಳು ಕೂಡ ಅದೇ ಥರ ಮಾಡ್ತಾಯಿದ್ದಾಳೆ. ತುಂಬಾ ಹುಷಾರು ಈ ಕಾಲದ ಮಕ್ಕಳು. ಮತ್ತು ಲಾಸ್ಟ್ ಇಯರ್ದು ಪಟಾಕಿ ಬಾಕ್ಸು ಸುರ್ಸುರು ಬತ್ತಿ ಹಾಗೆ ಇತ್ತು, ಅದನ್ನು ಕೂಡ ನಾನು ಹಚ್ತಾ ಇದ್ದೆ. ನನ್ನ ಮಗನ್ನ ಹಚ್ಚು ಅಂದರೆ ಅವನು ಭಯ ಬೀಳ್ತಾ ಇದ್ದ, ಅದಕ್ಕೋಸ್ಕರ ನಾನೇ ಹಚ್ತಾ ಇದ್ದೆ.
ನಮ್ಮ ಹಸ್ಬೆಂಡ್ ಎಲ್ಲನೂ ಬೈತಾಯಿದ್ರು, ಇವಾಗೆ ದೀಪಾವಳಿ ಮಾಡೋ ಥರ ಇದೆಯಾ ಅಂತ. ಇದು ಕಂಟಿನ್ಯೂಯೇಷನ್ ವ್ಲಾಗು, ಅದು ನೆಕ್ಸ್ಟ್ ಡೇ ಅನ್ಕೋತೀನಿ ಮೇ ಬಿ. ನೋಡ್ಬೋದು, ನನ್ನ ಮಗ ಅಂತೂ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊತಾನೆ ಮಣ್ಣಲ್ಲಿ ಆಡೋದನ್ನು. ನೋಡ್ಬೋದು, ಸ್ವಲ್ಪ ಜಲ್ಲಿ ಎಲ್ಲ ಮಿಕ್ಕಿತ್ತು, ಅದನ್ನು ಎಲ್ಲನೂ ಸೈಡ್ಗೆ ಹಾಕಿದ್ವಿ. ಅದರಲ್ಲೇ ಎಲ್ಲ ಅಗ್ದು ಕೆಲಸ ಮಾಡ್ಕೋತಾನೆ. ಮತ್ತು ಬೆಳಗ್ಗೆನೇ ನೋಡ್ಬೋದು ಕಾಫಿ ಎಲ್ಲ ಕುಡಿದು ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು. ಇದು ಮೆಮೊರೀಸ್ ಅಂತಲೇ ಹೇಳ್ಬೋದು. ಆ್ಯನಿವರ್ಸರಿಗೆ, ಬರ್ತ್ಡೇಗೆ ಎಲ್ಲನೂ ಗಿಫ್ಟ್ನ ಕೊಟ್ಟಿದ್ದಿದ್ದು. ನೋಡ್ಬೋದು, ಈ ಸ್ಟ್ಯಾಂಡು ಈ ಥರ ಆರ್ಗನೈಸ್ ಕೂಡ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಬಾಕ್ಸಸ್ ಎಲ್ಲನೂ ತೊಳೆದು ಬಿಸಿಲಿಗೆ ಒಣಗೋದಕ್ಕೆ ಅಂತ ಹೇಳಿಬಿಟ್ಟು ಇಟ್ಟಿದ್ದೆ. ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತಲೇ ಹೇಳೋದಕ್ಕೆ ಆಗೋದಿಲ್ಲ, ಆ ಥರ ಆಗೋಗಿದೆ. ಮತ್ತು ನನ್ನ ಮಗ ಕೂಡ ಬೋಂಡ ಬೇಕು ಅಂತ ಕೇಳ್ದ, ಅದಕ್ಕೆ ಕೂಡ ಸ್ವಲ್ಪ ಎಲ್ಲ ಕಲಸಿ ಬೋಂಡ ಕೂಡ ಮಾಡಿಕೊಟ್ಟೆ. ಮತ್ತು ರಾಗಿ ಸರಿ ಎಲ್ಲ ಹಾಕಿಸ್ಕೊಂಬಂದಿದ್ವಿ ಹಿಟ್ಟನ್ನು ರಾಗಿ ಸರಿ ಮಾಡೋದಕ್ಕೆ, ಅದನ್ನು ಕೂಡ ಎಲ್ಲನೂ ಜರಡಿ ಕೂಡ ಇಟ್ಟೆ. ನನ್ನ ಮಗಳು ಬೆಕ್ಕು ಜೊತೆ ಆಡ್ತಾಯಿದ್ಲು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.